ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಯಾರ್ಯಾರು ಮಂಡ್ಯ ಜಾಣರ ಸಂತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರಾ ನೋಡ್ತಾ ಇದ್ದೀರಾ, Please SUBSCRIBE ಮಾಡ್ಕೊಂಡು ನಿಮ್ಮನೆ ಯೂಟ್ಯೂಬ್ ಮಕ್ಕಳಿಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡ್ರಪ್ಪ. ಲೇ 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 ಮಂಗಮ್ಮ, ಇದೇನೇ ನಾವೆಲ್ಲೋಯ್ತೀವೋ ಅಲ್ಲಿ ನನ್ನ ಹಿಂದೆನೇ ಬರ್ತಾ ಇದೆಯಲ್ಲ, ಏನ್ ಸಮಾಚಾರ? ಆಹಾ ಹಾ ಮುತ್ಕಿ, ಏನ್ ಹೇಳ್ತಾಳೆ ಅವಳು? ಆ ಇವಳೇನು ನಾನು ಇಷ್ಟಪಟ್ಟಿರೋ ಹುಡುಗನ ಇವಳಿಂದ ಹೋಗಕ್ಕೆ? ನನ್ನ ಪಾಡಿಗೆ ನಾನು ಯೋಚನೆ ಮಾಡ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ. ನನ್ನ ಕಷ್ಟ ಯಾರ ಹತ್ರ ಹೇಳಿ? ಏ ನಾ ಕಣ್ಣೋಳೆ, ಏನೇ ಕೊಣ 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 ಅಂತ ಮುಗಲೇ ಮಾತಾಡ್ತಾ ಇದೆಯಲ್ಲ, ಬಾಯಲ್ಲಿ ಮಾತಾಡು ಜೋರಾಗೆ. ಅಯ್ಯೋ ರಾಜಮ್ಮ, ನಾನು ಏನ್ ಮಾತಾಡ್ಲಿ ನಿಮ್ ಬಗ್ಗೆ? ನೀವು ಬೋ ಖುಷಿಯಾಗಿದ್ದೀರಾ, ನಾನು ಬಹಳ ದುಃಖದಾಗಿದ್ದೀನಿ. ನಾನೇನು ಮಾತಾಡಂಗಿಲ್ಲ ಇವಾಗ ಬಿಡು. ಏಯ್ ಮಂಗಮ್ಮ, ನಿಂಗೇನೆ ಒತ್ಕೊಂಡು ಹೋಗೋದು ದುಃಖ ಬಂದಿರೋದು? ಆ ಮೂರ್ ಟೈಮ್ ಗಡತ್ತಾಗ ತಿನ್ಬಿಟ್ಟು ಚೆನ್ನಾಗೆ ದೇಹ ಬೆಳೆಸ್ಕೊಂಡ್ ಕೂತಿದ್ಯಾ? ಏನು ನಿಂಗೆ ಬಂದಿರೋದು ಒತ್ಕೊಂಡು ಹೋಗೋದು? ಏನೇ ನಿನ್ ಸಮಸ್ಯೆ? ಈ ಕೋತ್ ಮುಂಡೆದೇ ನಂಗೆ ದೊಡ್ಡ ಸಮಸ್ಯೆ. ಆ ನಾನು ಇಷ್ಟಪಟ್ಟಿರೋ ಹುಡುಗನ ಇವಳು ಮದ್ವೆ ಆಯ್ತಾಳೆ, ನಂಗೆ ಹೆಂಗ್ ಅನ್ನಿಸ್ಬಾರ್ದು.
ಸಾರಾಯಿ ಸೀಸೆಯಲ್ಲಿ ನನ್ನ ದೇವಿ ಕಾಣುವಳು, ಸಾರಾಯಿ ಸೀಸೆಯಲ್ಲಿ ನನ್ನ ದೇವಿ. ಇದೇನಪ್ಪ ನನ್ನ ದೇವಿ ಕಾಣ್ತಾಳೆ ಬಾಟ್ಲಲ್ಲಿ ಅಂದ್ರೆ ಇದ್ಯಾವ್ದೋ ಮುದಿ ಗೂಬಿ ಅಡ್ಡ ನಿಂತೈತಲ್ಲ. ಏಯ್ ಜಾಗ ಬಿಡು.
ಏ ಡಿಶು, ಏ ಕುಡುಕ್ ನನ್ ಮಗನೇ, ಎದಳು ಎದಳು, ಒಂದೇ ಏಟ್ಗೆ ಮನ್ಕೊಂಬಿಟ್ಟಲ್ಲ, ಇನ್ನು ಏಟ್ ಕೊಡೋದು ಬೇಜಾನ್ ಐತೆ. ನನ್ನ ಮುದಿ ಗೂಬೆ ಅಂತ್ಯಾ? ನಾನು ಮಾಡ್ರನ್ ಮಾಡ್ರನ್ ಅಜ್ಜಿ. ಆ ಗೂಬೆ ಅಂತ್ಯಾ? ಎದಳು ಎದಳು, ಕುಡ್ದಿರೋದಲ್ಲ ಇವಾಗ ಇಳ್ದೋಡ್ಬೇಕು. ನನ್ನನ್ನು ಏನ್ ಅನ್ಕೊಂಡಿದ್ಯಾ? ಕರಾಟೆ ಕಿಂಗು ಕಿಂಗು ನಾನು.
ಅಜ್ಜಿ, ನೀನು ಕಿಂಗ್ ಅಲ್ಲ, ಕ್ವೀನ್ ಕ್ವೀನ್. ಕಿಂಗು ಅಂದ್ರೆ ಹುಡುಗ ಅಂತ ಕಣಜ್ಜಿ.
ಏಯ್ ಮನ್ ನನ್ ಮಗನೇ, ನನಗೆ ಫ್ಲೋಲಿ ಏನೋ ಬಂದ್ಬಿಡ್ತು, ಸುಮ್ಮನೆ ಇದ್ರೆ ಸರಿ. ನಂಗೆ ಬರ್ತಿರೋ ಸಿಟ್ಗೆ ನಿಂಗೊಂದೆರಡು ತಟ್ಬಿಡ್ಲಾ?
ಯಪ್ಪ, ಈ ಮಂಗಮ್ಮಜ್ಜಿ ಕೊಟ್ಟಿರೋ ಕಜಾಯನ ಇನ್ನೂ ಆರಿಲ್ಲ. ಇನ್ ಈ ಅಜ್ಜಿ ಏನಾನ ಕಜಾಯ ಕೊಟ್ಲು ಅಂದ್ರೆ ನನ್ ಕತೆ ಮುಗೀತು. ಕಿಂಗೋ ಕುಂಗೋ ಏನಾನ ಹೇಳ್ಕೊ ಹೋಗ್ ನೀನು.
ಲೇ ಲೇ ಕುಡುಕ್ ನನ್ ಮಗನೇ, ಎದಳು ಎದಳು. ಆ ನನ್ ಕೈ ಬೇರೆ ಕಡಿತೈತೆ, ಇನ್ನೆರಡು ಗೂಸ ಕೊಟ್ಟು ಇಲ್ಲೇ ಗದ್ದೆಲ್ ಹಾಕಿ ನಿನ್ನ ಕಚ ಪಚ ಕಚ ಪಚ ಅಂತ ತುಳಿದು ಬಿಡ್ತೀನಿ. ಎದಳಲೇ ಎದಳು, ನನ್ನೇ ಮುದಿ ಗೂಬೆ ಅಂತೀಯ ನೀನು? ಗೂಬೆ ಕಣ್ಣೋನೆ, ಎದಳು.
ಯಪ್ಪ ದೇವ್ರೇ, ಈ ಅಜ್ಜಿ ಕೈಲಿ ಸಿಕ್ಕಾಕೊಂಡ್ಬಿಟ್ನಲ್ಲ ರಾಜಮ್ಮ ಅಜ್ಜಿ ಕೈಲಿ ಅಣಗಾಯಿ ನೀರ್ಗಾಯಿ ಮಾಡ್ಬಿಡ್ತಾಳಲ್ಲ, ಕುಡ್ದಿರೋದ್ ಬೇರೆ ಇಳ್ದೋಯ್ತು. ಏನಪ್ಪ ಮಾಡೋದು ಇವಾಗ?
ಅಮ್ಮ, ಈ ಕೋತಿ ಮುಷ್ಟಿಯವಳು ಕರಾಟೆ ಗಿರಾಟೆ ಎಲ್ಲ ಕಲ್ತ್ಬಿಟ್ಟವಳಲ್ಲ. ಹಾ ನನ್ಗೆ ಯಾವಾಗ ಹೊಡೆದು ಉಳಿಸ್ಬಿಡ್ತಾಳೋ ಗೊತ್ತಿಲ್ವಲ್ಲ. ಬೀಸೋ ದಣ್ಣಲ್ಲಿ ತಪ್ಪಿಸ್ಕೊಂಡ್ರೆ ನೂರು ವರ್ಷ ಆಯ್ಸು, ಆಮೇಲೆ ಮುಂದಕ್ಕೆ ನೋಡ್ಕೊತೀನಿ. ನನ್ನ ಹುಡುಗ ಯಾವತ್ತಿದ್ರು ನನಗೆ ತಾಲಿ ಕಟ್ಟೋದು. ಏನು ಮಾತಾಡ್ತೀರಾ, ಸೈಲೆಂಟಾಗಿ ನಿಂತ್ಕೊಂಡ್ಬಿಡ್ತೀನಿ ಇವಾಗ.
ಲೇ ಕಾಳು ಮಂಜ, ಬಾರೋ ಇಲ್ಲಿ ಒಂದ್ ನಿಮಿಷ ಬಾರೋ. ಲೇ ಮಂಜ, ಆಮೇಲೆ ನಿಂಗೆ ಐಸ್ ಕ್ರೀಮ್ ಕೊಡ್ತೀನಿ. ಆ ಈ ರಾಜಮ್ಮನ ಕೈಲಿಂದ ವದೇನ ತಪ್ಪಿಸಲೇ.
ಆ, ಈ ಮಂಜ ಅಂದ್ರೆ ಏನ್ ಅನ್ಕೊಂಡಿದ್ಯಾ? ಐಡಿಯಾ ಕೊಡೋದ್ರಲ್ಲಿ ಬೋನಿ ಸುಮ್ಮ ಕಣಣ. ನೀನು ನಾಲ್ಕು ಐಸ್ ಕ್ರೀಮ್ ಕೊಡಿಸ್ತೀನಿ ಅಂತ ಹೇಳ್ಬಿಡು. ಆ ಈ ವದೆಯಿಂದ ತಪ್ಪಿಸ್ಬಿಡ್ತೀನಿ.
ಏ ಮಂಜ, ನಾಕೇನು ಆರೇ ಕೊಡ್ಸ್ಬಿಡ್ತೀನಿ, ಐಡಿಯಾ ಕೊಡಲೇ ಐಡಿಯಾ.
ಅಣ್ಣ, ಯೂಟ್ಯೂಬ್ ರಾಮಕ್ಕಂಗೆ ಮದ್ವೆ ಮದ್ವೆ ಸೆಟ್ ಆಗೈತೆ. ಆ ಅದ್ರ ಬಗ್ಗೆ ಕೇಳ್ಬಿಡು, ಅಜ್ಜಿ ಫುಲ್ ದಿಲ್ ಖುಷಿ ಆಗ್ಬಿಡ್ತಾಳೆ.
ಏ ಮಜಾ, ಓದೋ ವಯಸ್ಸಲ್ಲಿ ಅದೇನೋ ಕುಡ್ಕೊಂಡ್ ಜೊತೆ ಸೇರ್ಕೊಂಡು ನೀನು ಕುಡ್ದೊಂಥರ ಬಿದ್ದೋಗಿದ್ಯಾ? ಎದಳಲೇ ಮೇಲೆ ಎದಳ.
ರಾಜಮ್ಮ, ನಮ್ಮ ಯೂಟ್ಯೂಬ್ ರಮಕ್ಕಂಗೆ ಒಳ್ಳೆ ಗಂಡು ಹುಡ್ಕ್ಬಿಟ್ಟಿದ್ಯಂತೆ ನೀನು. ಆ ಒಳ್ಳೆ ಕುಳ ಅಂತೆ. ಆ, ಬಿಡು ಬಿಡು, ಆ, ನೀನು ಏನೇ ಮಾಡಿದ್ರು ಚೆನ್ನಾಗೆ ಒಳ್ಳೆ ಕೆಲಸ ಮಾಡ್ತೀಯ ಬಿಡು ನೀನು.
ಓ ಸೋಮಣ್ಣ, ಎದಳು ಎದಳು, ಬೇಗ ಎದಳು. ಯಾರು ಹೇಳಿದ್ದು ನಿಂಗೆ ವಿಷಯನ? ಏ ಸೋಮಣ್ಣ, ಯಾರು ಹೇಳಿದ್ದು ಆ, ಒಳ್ಳೆ ಗಂಡನ ರಾಜಮ್ಮ ಹುಡುಕ್ಬಿಟ್ಟವಳೆ ಅಂತ?
ರಾಜಮ್ಮ, ಊರು ಊರೇ ಮಾತಾಡ್ತಾವ್ರೆ. ಹಾ ವಾ ರಾಜಮ್ಮಜ್ಜಿ ಒಳ್ಳೆ ಗಂಡನ್ನ ಯೂಟ್ಯೂಬ್ ರಾಮಕ್ಕಂಗೆ ಹುಡುಕ್ಬಿಟ್ಟವಳೆ, ಆ, ಊರಲ್ಲಿ ಅಜ್ಜಿ ಅಂದ್ರೆ ಹಿಂಗಿರ್ಬೇಕು ಅಂತ ಹೇಳ್ತಾವ್ರೆ.
ಏ ಮುಖನ ಆ ಕಡೆ ತಿರ್ಕೊಂಡು ಯಾಕೆ ಮಾತಾಡ್ತಿದ್ಯಾ? ಈ ಕಡೆ ತಿರ್ಕೊಂಡು ಮಾತಾಡು. ಯಾರ್ಯಾರು ಹೇಳಿದ್ರು ನನ್ನ ಬಗ್ಗೆ ಏನೇನು ಹೇಳಿದ್ರು? ಆ, ರಾಜಮ್ಮ ಅಂದ್ರೆ ಸುಮ್ಮನೆನಾ? ಈ ಮಾಡ್ರನ್ ಅಜ್ಜಿ ಅಂದ್ರೆ ನಮ್ಮ ಮಗಳಿಗೆ ಒಳ್ಳೆ ಗಂಡನೇ ಹುಡ್ಕೋದು, ದುಡ್ಡು ಕಾರು ಹಣ ಆಸ್ತಿ ಇರೋರ್ನೇ ಹುಡ್ಕೋದು. ಥು, ಇವಳ ಮಕ ಮುಚ್ಚ. ನನಗೆ ಬಂದಿರೋ ಗಂಡನ, ನಾನು ಇಷ್ಟಪಟ್ಟಿರೋ ಗಂಡನ ಕಿತ್ಬಿಟ್ಟು ಇವ್ರ ಮೊಮ್ಮಗಳಿಗೆ ಮದುವೆ ಮಾಡ್ಕೊಳಕ್ಕೆ ನೋಡ್ತಾವಳಲ್ಲ ಇವಳು. ಆ ರಾಜಮ್ಮ ಅಂತೆ ರಾಜಮ್ಮ, ಇವಳು ಬಾಯಿಗೆ ಮಣ್ಣಾಕ.
ರಾಜಮ್ಮ, ನಾನ್ ಕಾಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನನ್ನ ಬಾಟ್ಲು ಚೆನ್ನಾಗಿ ಕಾಣ್ಬೇಕು ಅಂತ ಬಾಟ್ಲನ್ನ ಈ ಕಡೆ ತಿರ್ಗಿಸ್ಕೊಂಡಿದ್ದೀನಿ. ನೀನೇನು ಅನ್ಕೋಬೇಡ. ನಾನು ಬಾರಂಗಡಿಗೆ ಹೋಗಿದ್ನಲ್ಲ ಕುಡಿಯೋಕ್ಕೆ, ಅಲ್ಲಿ ನಿನ್ ಬಗ್ಗೆನೇ ಎಲ್ಲ ಮಾತಾಡ್ತಾ ಇದ್ರು.
ಥು, ಇವಳಿಗೆ ಬಾರಂಗಡಿಲಿ, ಮೋರಿಲಿ, ತಿಪ್ಪೆ ಗುಂಡಿಲೆ ಇವಳ ಇವಳ ಬಗ್ಗೆ ಎಲ್ಲಾರು ಮಾತಾಡ್ಬೇಕು. ರಾಜ ರೋಷವಾಗೆ ಊರಲ್ಲಿ ಯಾರು ಮಾತಾಡಲ್ಲ ಇವಳ ಬಗ್ಗೆ. ಏ ಅಷ್ಟೊಂದು ಫೇಮಸ್ ಆಗೋಗ್ಬಿಟ್ಟಿದ್ದೀನ ನಾನು. ಹಾ, ಬೋ ಖುಷಿ ಆಯ್ತು, ಬೋ ಖುಷಿ ಆಯ್ತು. ಜ್ವರ ಹೊಡೆದ್ಬಿಟ್ನಾ? ಏನು ಅನ್ಕೋಬೇಡ ನೀನು. ಮದ್ವೆಗೆ ತಪ್ಪದೆ ಎರಡು ದಿವಸ ಮುಂಚೆನೆ ಬಂದ್ಬಿಡು ನೀನು. ಬಂದ್ಬಿಡು ಬಂದ್ಬಿಡು, ಇವಳು ಕರಿತಾವಳಲ್ಲ ಮುತ್ಕಿ, ಬಂದ್ಬಿಡು. ಎರಡು ದಿವಸ ಮುಂಚೆಕ್ಕೆ, ಒಂದು ವಾರ ಮುಂಚೆನೆ ಬಂದ್ಬಿಟ್ಟು ಕುಡ್ಕೊಂಡು ತೂರಾಡಿ ಗಂಡರ್ನೆಲ್ಲ ಉಗ್ದಿ ಓಡಿಸ್ಬಿಡು. ಆಮೇಲೆ ನಾನೇ ಮದುವೆ ಆಯ್ತೀನಿ.
ಏಯ್ ರಾಜಮ್ಮ, ಏನು ಯೋಚನೆ ಮಾಡ್ಬೇಡ, ನನ್ನ ಮಗಳಿದ್ದಂಗೆ. ಹಾ, ಎರಡು ದಿವಸ ಮೂರು ದಿವಸ ಮುಂಚೆನೇ ಬಂದ್ಬಿಡ್ತೀನಿ. ಏನೇನು ಕೆಲಸ ಆಯ್ತೋ ಎಲ್ಲ ನಾನೇ ನೋಡ್ಕೊಬಿಡ್ತೀನಿ. ನೀನು ಫುಲ್ ಹ್ಯಾಪಿ ಹ್ಯಾಪಿ ಆಗಿರೋ.
ಅಣ್ಣ ಸೋಮಣ್ಣ, ಅಲ್ಲಿ ಬಂದಿರೋರಲ್ಲ ನಿನ್ನನ್ನೇ ನೋಡೋದಾಯ್ತದೆ. ನೀನ್ ಹೆಂಗೆ ಮದ್ವೆ ಕೆಲಸ ಕಾರ್ಯ ಎಲ್ಲ ನೋಡ್ಕತ್ತೀಯ? ನಿನ್ನ ನೋಡ್ಕೊಂಡ್ರೆ ಸಾಕಾಯ್ತದ ನಾವು.
ಥು, ಈ ತಿಕ್ಕಲ್ ಮುಂಡೆ ತಾವು ಇನ್ನ ಕೇಳಿಸ್ಕೊಂಡು ಇಲ್ಲೇ ನಿಂತಿದ್ರೆ ನನ್ನ ತಲೆ ಹುಚ್ಚು ಹುಚ್ಚು ಹಿಡ್ದಂಗೆ ಆಯ್ತದೆ. ಫಸ್ಟ್ ನಾನು ಇಲ್ಲಿಂದ ತೊಲಗಬೇಕು. ಮನೆಗೆ ಹೋಗಿ ಒಂದು ಸ್ಟ್ರಾಂಗ್ ಆಗಿ ಕಾಫಿ ಟೀ ಎರಡು ಮಿಕ್ಸ್ ಮಾಡ್ಕೊಂಡು ಕೂತ್ಬಿಡ್ಬೇಕು. ಇಲ್ಲಾಂದ್ರೆ ನನ್ನ ತಲೆ ಬಿಸಿನೇ ಆರಲ್ಲ. ರಾಜಮ್ಮ, ನಂಗೆ ಮನೇಲಿ ಒಂಚೂರು ಕೆಲಸ ಐತೆ, ಆ ಹೊಟ್ಟೆ ಬರೇ ಬೋ ಹಸಿತೈತೆ, ನಾನು ಬರ್ತೀನಿ, ನೀವೇನು ಮಾತಾಡ್ಕೊಳ್ರಿ. ಲೇ ಲೇ ಮಂಗ ಮಂಗಮ್ಮ ಕೇಳೆ, ಊರೇ ನನ್ನ ಹೊಗಳ್ತೈತೆ, ಎಷ್ಟು ಒಳ್ಳೆ ಹುಡುಗನ ನಾನು ಯೂಟ್ಯೂಬ್ ರಮಕ್ಕಂಗೆ ಹುಡುಕಿದ್ದೀನಿ ಅಂತ ಕೇಳಲೇ, ನಿಂತ್ಕೊಂಡು ಕೇಳೆ. ಮನೆಗೆ ಹೋಗಿ ಕಡ್ದು ಕಟ್ಟೆ ಹಾಕದ್ ನೀನು ಅಷ್ಟಲ್ಲೇ ಐತೆಲೇ. ಯಾವ ಜನ್ಮದ ಕರ್ಮನೋ, ನಿಂತ್ಕೊಂಡು ಇವಳು ಭಾಷಣ ಬೇರೆ ಕೇಳ್ಬೇಕು, ನಂಗೆ ಹೊಟ್ಟೆ ದಗ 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 ಅಂತ ಉರಿತಾಯ್ತಲ್ಲಿ. ಏ ಸೋಮಣ್ಣ ನಡಿ, ನಡ್ಕೊಂಡು ನಮ್ಮ ಜೊತೆ. ಯಾರ್ಯಾರು ನನ್ನ ಬಗ್ಗೆ ಏನೇನು ಮಾತಾಡಿದ್ರು ಅಂತ ಎಲ್ಲ ಹೇಳ್ತಾ ಇರು, ನಾನು ಹಂಗೆ ಕೇಳ್ತಾ ಇರ್ತೀನಿ. ಹಂಗೆ ಮನೆ ಕಡೆ ಹೋಗೋಣ, ನಡಿ ನಡಿ. ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಈ ಮಂಗಮ್ಮ ನಮ್ಮ ನೋಡಿ ಇನ್ನ ಹೆಂಗೆ ಹೊಟ್ಟೆ ಕಣ್ಣು ಮೂಗು ಕಳ್ಳು ಎಲ್ಲ ಉರಿತದೆ ಅಂತ ಒಳ್ಳೊಳ್ಳೆ ಕಾಮಿಡಿ ವಿಡಿಯೋ ಬರುತ್ತೆ, ನೋಡೋದನ್ನ ಮಿಸ್ ಮಾಡ್ಕೋಬೇಡಿ. ಹಾಗೆ Mandya Janara Santhe ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಪ್ಪ. ನಿಮ್ಮನೆ ಯೂಟ್ಯೂಬ್ ರಾಮಕ್ಕಂಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡ್ರಿ. ಬಂದನಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗಲಿ.